ಯಾವ ಮಟ್ಟದಲ್ಲಿ ಇವ್ರು ಇದ್ದಾರೆ ನೋಡಿ. Supreme Court Chief Justice of India ಮೇಲೆ ಶೂ ಎಸಿತಾರೆ ಅಂದ್ರೆ ಇವರು ಎಷ್ಟು ಅಧಿಕಾರದಿರ್ಬೋದು ಅಥವಾ ಈ ವಿಚಾರಧಾರೆಯ ಸೊಕ್ಕು ಇವ್ರನ್ನಲ್ಲಿರ್ಬೋದು, ನೀವೇ ಯೋಚನೆ ಮಾಡಿ.
ಆಗಿದಂತ ವ್ಯಕ್ತಿಯ ಬಂಧನ ಆಗಿದೆ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಕ್ಯಾಬಿನೆಟ್ನಲ್ಲಿದೆ, ಇನ್ನೂ ಆಗಿದೆ ಸರ್. ಇಲ್ಲ, ನಂಗೆ ಗೊತ್ತಿಲ್ಲ ಅದು. ನೋಡೋಣ, ಏನೇ ಇದ್ರೂ ನೋಡಿ, ಮಹಾರಾಷ್ಟ್ರ ಇರ್ಬೋದು, UP ಇರ್ಬೋದು, ಯಾವುದೇ ಇರ್ಬೋದು, ಕಾನೂನು ಎಲ್ಲರಿಗೂ ಒಂದೇ ಅಷ್ಟೇ.
ಮಹಾರಾಷ್ಟ್ರ ಮೂಲದ ದಾನೇಶ್ ಅನ್ನುವಂಥ
ನೀವು ಬೆದರಿಕೆ ಹಾಕ್ತೀರಾ ಅಂದ್ರೆ ಏನರ್ಥ? ನಾವೇನು ಕೇಳಿರೋದು, ಕೆಲವು ಚಟುವಟಿಕೆಗಳು ನಮ್ಮ ಯುವ ಜನರಿಗೆ ಸರಿಯಲ್ಲ, ಅದಕ್ಕೆ ನಾವು ತಡೆ ಹಾಕಬೇಕು, ಕಾನೂನಾತ್ಮಕವಾಗಿ ಸಂವಿಧಾನ ಅಡಿನಲ್ಲಿ ತಡೆ ಹಾಕ್ಬೇಕು ಅನ್ನೋದಕ್ಕೆ ಇವರೆಲ್ಲರೂ ಬೆದರಿಕೆ ಹಾಕ್ತಾರೆ ಅಂದ್ರೆ ಯಾವ ಮಟ್ಟದಲ್ಲಿ ಇವ್ರು ಇದ್ದಾರೆ ನೋಡಿ. Supreme Court Chief Justice of India ಮೇಲೆ ಶೂ ಎಸಿತಾರೆ ಅಂದ್ರೆ ಇವರು ಎಷ್ಟು ಅಧಿಕಾರದಿರ್ಬೋದು ಅಥವಾ ಈ ವಿಚಾರಧಾರೆಯ ಸೊಕ್ಕು ಇವ್ರನ್ನಲ್ಲಿರ್ಬೋದು, ನೀವೇ ಯೋಚನೆ ಮಾಡಿ.
ಆಗಿದಂತ ವ್ಯಕ್ತಿಯ ಬಂಧನ ಆಗಿದೆ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಕ್ಯಾಬಿನೆಟ್ನಲ್ಲಿದೆ, ಇನ್ನೂ ಆಗಿದೆ ಸರ್. ಇಲ್ಲ, ನಂಗೆ ಗೊತ್ತಿಲ್ಲ ಅದು. ನೋಡೋಣ, ಏನೇ ಇದ್ರೂ ನೋಡಿ, ಮಹಾರಾಷ್ಟ್ರ ಇರ್ಬೋದು, UP ಇರ್ಬೋದು, ಯಾವುದೇ ಇರ್ಬೋದು, ಕಾನೂನು ಎಲ್ಲರಿಗೂ ಒಂದೇ ಅಷ್ಟೇ.
ಮಹಾರಾಷ್ಟ್ರ ಮೂಲದ ದಾನೇಶ್ ಅನ್ನುವಂಥ
ನೀವು ಬೆದರಿಕೆ ಹಾಕ್ತೀರಾ ಅಂದ್ರೆ ಏನರ್ಥ? ನಾವೇನು ಕೇಳಿರೋದು, ಕೆಲವು ಚಟುವಟಿಕೆಗಳು ನಮ್ಮ ಯುವ ಜನರಿಗೆ ಸರಿಯಲ್ಲ, ಅದಕ್ಕೆ ನಾವು ತಡೆ ಹಾಕಬೇಕು, ಕಾನೂನಾತ್ಮಕವಾಗಿ ಸಂವಿಧಾನ ಅಡಿನಲ್ಲಿ ತಡೆ ಹಾಕ್ಬೇಕು ಅನ್ನೋದಕ್ಕೆ ಇವರೆಲ್ಲರೂ ಬೆದರಿಕೆ ಹಾಕ್ತಾರೆ ಅಂದ್ರೆ ಯಾವ ಮಟ್ಟದಲ್ಲಿ ಇವ್ರು ಇದ್ದಾರೆ ನೋಡಿ. Supreme Court Chief Justice of India ಮೇಲೆ ಶೂ ಎಸಿತಾರೆ ಅಂದ್ರೆ ಇವರು ಎಷ್ಟು ಅಧಿಕಾರದಿರ್ಬೋದು ಅಥವಾ ಈ ವಿಚಾರಧಾರೆಯ ಸೊಕ್ಕು ಇವ್ರನ್ನಲ್ಲಿರ್ಬೋದು, ನೀವೇ ಯೋಚನೆ ಮಾಡಿ.
ಆಗಿದಂತ ವ್ಯಕ್ತಿಯ ಬಂಧನ ಆಗಿದೆ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸಚಿವ Priyank Kharge ಅವರ ಮಾತನ್ನು ಕೂಡ ನಾವು ಕೇಳಿಸ್ಕೊಂಡ್ವಿ.
ಇಲ್ಲ, ನಂಗೆ ಗೊತ್ತಿಲ್ಲ ಅದು.
ಇಲ್ಲಿ ಯಾವುದೇ ಪಕ್ಷ ಅಥವಾ ಯಾವುದೇ ಸಂಘಟನೆಯನ್ನು ಅಥವಾ ಸಂಘವನ್ನು ಇಲ್ಲಿ ಟಾರ್ಗೆಟ್ ಮಾಡಿಲ್ಲ, ಸಾಮೂಹಿಕವಾಗಿ ಅಲ್ಲ ಇದು.
ಏನೇ ಇದ್ರೂ ನೋಡಿ, ಮಹಾರಾಷ್ಟ್ರ ಇರ್ಬೋದು, UP ಇರ್ಬೋದು, ಯಾವುದೇ ಇರ್ಬೋದು, ಕಾನೂನು ಎಲ್ಲರಿಗೂ ಒಂದೇ ಅಷ್ಟೇ.
ಇಲ್ಲಿ RSSನ ಚಟುವಟಿಕೆಗಳೇನಿತ್ತು, ಸರ್ಕಾರಿ ಜಾಗ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳ ಜಾಗ, ಅದು ಕೇವಲ RSS ಅಷ್ಟೇ ಅಲ್ಲ, ಯಾವುದೇ ಸಂಘಟನೆಗಳಿರ್ಬೋದು, ಖಾಸಗಿ ಸಂಘಟನೆಗಳು ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡುವಂತಿಲ್ಲ ವಿತೌಟ್ ಪರ್ಮಿಷನ್.
ನೀವು
ಇನ್ನು ಅನುಮತಿ ಕೂಡ ಇಲ್ಲಿ ಕಡ್ಡಾಯವನ್ನು ಮಾಡಲಾಗಿದೆ. ನಾವು ಹೊಸದಾಗೇನು ಇಲ್ಲಿ ಮಾಡ್ತಾ ಇಲ್ಲ. ಇದೆಲ್ಲ ಹಿಂದೆ BJP ಸರ್ಕಾರ ಜಾರಿಗೆ ತಂದಿತ್ತು 2013ರಲ್ಲಿ ಜಗದೀಶ್ ಶೆಟ್ಟರ್ ಅವರ ಸರ್ಕಾರದ ಸಂದರ್ಭದಲ್ಲಿ. ಅದನ್ನು ನಾವೀಗ ಮುಂದುವರಿಸಿದ್ದೇವೆ. ಕಾನೂನು ಎಲ್ರಿಗೂ ಒಂದೇ. ಬೆದರಿಕೆ ಹಾಕ್ತೀರಿ ಅಂದರೆ ಏನರ್ಥ? ಇದು Priyank Kharge ಅವರ ಪ್ರತಿಕ್ರಿಯೆ ಆಗಿದೆ. ಇಲ್ಲಿ Priyank Kharge ಅವರ ಒಂದು ಸಲಹೆ ಇದೆ ಅಲ್ವಾ, ಅದು ಮುಖ್ಯಮಂತ್ರಿಗಳು ಗಮನಕ್ಕೂ ಕೂಡ ಅವರು ತಂದಿದ್ರು.
ಎರಡು ಬಾರಿ ಪತ್ರ, ಈ ಹಿಂದೆನೂ ಕೂಡ ಪತ್ರ ಬರೆದಿದ್ರು, ಮೊನ್ನೆ ಮತ್ತೆ ಪತ್ರ ಬರೆದು ಮುಖ್ಯಮಂತ್ರಿಗಳ ಗಮನಕ್ಕೆ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡು ಬಂದು ತಮಿಳುನಾಡಿನ ಮಾದರಿ ಅಲ್ಲಿ ಯಾವ ರೀತಿಯಾಗಿ ಬ್ಯಾನ್ ಮಾಡಲಾಗಿದೆ, ಯಾವೆಲ್ಲ ಚಟುವಟಿಕೆಗೆ ನಿಷೇಧ ಹೇರಿದ್ದಾರೆ, ಅಲ್ಲಿ ಹೇಗೆ ಕ್ರಮವನ್ನು ತೆಗೆದುಕೊಂಡರು ಮತ್ತು ಕೇರಳದಲ್ಲಿ ಏನಾಯಿತು, ಇದೆಲ್ಲದರ ಸಮಗ್ರ ವಿಚಾರಗಳನ್ನು ಇವತ್ತಿನ ಕ್ಯಾಬಿನೆಟ್ನಲ್ಲೂ ಕೂಡ ಪ್ರಸ್ತಾಪವನ್ನು ಮಾಡಿದರು. ಮುಖ್ಯಮಂತ್ರಿಗಳು ಅವರ ಈ ಒಂದು ಮನವಿಗೆ ಸ್ಪಂದಿಸಿದ್ದಾರೆ. ಅದರ ಜೊತೆಗೆ ಯಾವುದೇ ಬೆದರಿಕೆಗಳಿಗೂ ಜಗ್ಗದೆ ಬಗ್ಗದೆ ನಾವು ಮಹತ್ವದ ತೀರ್ಮಾನ ತೆಗೆದುಕೊಳ್ತೇವೆ ಅಂತ ಹೇಳಿದರು. ಈ ಸಮಾಜದ ಸ್ವಾಸ್ಥ್ಯವನ್ನು ನಿರ್ಮಾಣ ಮಾಡುವಂಥ ಕೆಲಸ ಮತ್ತು ಯುವ ಜನರ ದಿಕ್ಕು ತಪ್ಪಿಸುವಂಥ ಕೆಲಸಗಳು ಆಗಬಾರ್ದು, ಹಾಗಾಗಿನೇ ವಿದ್ಯಾವಂತರನ್ನಾಗಿ ಮಾಡಬೇಕು ಯುವಕರನ್ನ ಅನ್ನುವಂಥ ಒಂದು ಆಶಯ Priyank Kharge ಅವರದು. ಬಟ್ ರಾಜಕೀಯವಾಗಿ ಕಿಚ್ಚಂತರೂ ಹೊತ್ತಿಸಿದೆ ಇವತ್ತಿನ ಈ ಕ್ಯಾಬಿನೆಟ್ ನಿರ್ಧಾರ. ಹೊತ್ಕೊಳ್ಳುತ್ತೆ ಇನ್ಮೇಲೆ ಬೆಂಕಿ ಧಗಧಗ ಆಲ್ರೆಡಿ ಹೊತ್ಕೊಂಡಿದೆ. BJP ನಾಯಕರ ಒಂದು ಪ್ರತಿಕ್ರಿಯೆ ನೋಡಬೇಕು ನಾವು, ಯಾವ ರೀತಿ ಬೆಂಕಿ ಉಗುಳ್ತಾರೆ ಅಂಥೇಳಿ. ಬ್ಯಾನ್ ಮಾಡದೇ ಇದ್ದಾಗಲೇ ಸರ್ಕಾರದ ವಿರುದ್ಧ ಮುಗಿ ಬೀಳ್ತಾ ಇದ್ರು, ಈಗ ಚಟುವಟಿಕೆಗಳಿಗೆ ಬ್ಯಾನ್ ಮಾಡಿದ್ದಾರೆ, ನಿರ್ಬಂಧ ಹಾಕಿದ್ದಾರೆ.